ಈ ಇವತ್ತಿನ ಈ ರಾಜ್ಯದಲ್ಲಿ ಬಜೆಟ್ ಏನು ಕೊಟ್ಟಿದ್ದಾರೆ, ಆ ಬಡ್ಜೆಟ್ಟು ಈ ರಾಜ್ಯನ ಮಾರಾಟ ಮಾಡೋ ಬಡ್ಜೆಟ್ ಆಗಿದೆ. ಹಿಂದೂ ಮುಸ್ಲಿಮರು ಅಂತಂತನ್ನೋದನ್ನು ಎತ್ತಿ ತೋರಿಸೋಂಥ ಬಡ್ಜೆಟ್ ಮಾಡಿದ್ದಾರೆ ಇವರು. ಯಾವಾಗಲೂ ಹಿಂದೂಗಳು ಮುಸ್ಲಿಮರ ವಿರುದ್ಧ ವಿರೋಧ ಅಂತ ಅನ್ನೋದನ್ನು ಕಾಂಗ್ರೆಸ್ಸೇ ಮುಸ್ಲಿಮರ ವಿರೋಧನ ಹೊರತು ಈ ಬಿ ಜೆ ಪಿ ಅಲ್ಲ ಅಂತ ಅನ್ನೋದನ್ನು ನಾನು ಕಡಾಖಂಡಿತವಾಗಿ ಹೇಳ್ತೇನೆ. ಇವತ್ತಿನ ಬಡ್ಜೆಟ್ಲಿ ಏನು ಹಣ ಹಾಕಿದ್ದಾರೆ ಮುಸ್ಲಿಮರಿಗೆ, ಆ ಹಣದಲ್ಲಿ ಒಂದು ರೂಪಾಯಿ ಸಹ ಸಿಗೋದು ಕಾಣೆ. ಇವ್ರ ಹತ್ರ ಹಣನೇ ಇಲ್ಲ, ಎಲ್ಲಿ ಸಿಗುತ್ತೆ ಇವ್ರಿಗೆ? ಇವ್ರ ತಾವು ಹಣನೇ ಇಲ್ವಲ್ಲ. ಮೊದಲಾಗಿ ಇವ್ರು ಸರ್ಕಾರ ನಡೆಸೋಕ್ಕೆ ಆಗೋದಿಲ್ಲ ಅಂತ ಅಂಥ ಪರಿಸ್ಥಿತಿಲಿ ಎಲ್ಲಿ ಸಿಗುತ್ತೆ ಇವ್ರಿಗೆ? ಅದರಿಂದ ಏನಾದ್ರು ಆ ಥರ ಭಾವನೆ ಬಯಸ್ಕೊಂಡಿದ್ರೆ ಭಾರಿ ಕಷ್ಟವಾಗುತ್ತೆ ಮುಂಬರೋ ದಿನ ಅಂತಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಬಟ್ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋದಾದ್ರೆ, ಈ ರಾಜ್ಯನ ಹಿಂಗೆ ಏನಾದ್ರು ಇವರು ಮಾಡ್ಕೊಂಡು ಹೋಗೋದಾದ್ರೆ ಖಂಡಿತ ಒಂದಲ್ಲ ಒಂದಿನ ಇವ್ರ ಅವಧಿ ಒಳಗೆ ಈ ರಾಜ್ಯನ ಕಾಂಗ್ರೆಸ್ನವರು ಮಾರಾಟ ಮಾಡ್ತಾರೆ ಅಂತಂತ ಎತ್ತಿ ತೋರಿಸಿದ್ದಾರೆ ಇವತ್ತಿನ ಬಡ್ಜೆಟು. ಅದರಿಂದ ಈ ಬಡ್ಜೆಟಲ್ಲಿ ಗ್ರಾಮಾಂತರಗಳಲ್ಲಿ ಬೇಕಾದಷ್ಟು ರಸ್ತೆಗಳು, ಮುಂಬರೋ ದಿನ ಏನಾದ್ರು ಮಳೆಗಾಲ ಬಂದರೆ ರಸ್ತೆಗಳಿಲ್ಲ, ಮತ್ತು ಕುಡಿಯೋ ನೀರು ಇವತ್ತು ಭಾರಿ ಅನಾಹುತ ಆಗಿದೆ ಈಗ ಈ ರಾಜ್ಯದಲ್ಲಿ. ಅದಕ್ಕೆ ಅದರ ಬಗ್ಗೆ ಗಮನ ಹರಿಸ್ತಿಯಲ್ಲ. ಬಟ್ ಈಗ ಏನು ಸರಿಯಾಗಿ ಸರ್ಕಾರ ನಡ್ಸೋಕೆ ಸಂಬಳನೇ ಕೊಡೋಕ್ಕಿಲ್ಲ ಅಂತಂತ ತಾವೇ ಒಪ್ಕೋತಾವ್ರೆ. ಮುಂದಿನ ತಿಂಗಳು ಒಂದೊಂದು ತಿಂಗಳ ತಪ್ಪಿ ಸಹ ಸಂಬಳ ಕೊಡ್ತೀವಿ ಅಂತಿದ್ರಲ್ಲ, ನೀವು ಸಂಬಳನೇ ಕೊಡೋಕ್ಕಾಗಿಲ್ಲ ಅಂದ್ರೆ ಸರ್ಕಾರ ಹೆಂಗೆ ನಡ್ಸೋಕ್ಕಾಯ್ತದೆ? ಸರ್ಕಾರದ ಅವಧಿ ಒಳ ಸರ್ಕಾರದ ಒಳಗಿರೋಂಥವ್ರನ್ನ ಕಾಪಾಡ್ಕೊಳಕ್ಕಾಗಿಲ್ಲ ಅಂದಮೇಲೆ ಸರ್ಕಾರ ಅವ್ರ ಮೇಲೆ ಇಲ್ಲಿ ಬರ್ದ ಟ್ಯಾಕ್ಸ್ಗಳನ್ನೆಲ್ಲ ಹಾಕಿ ಆ ಸಂಬಳದಲ್ಲೂ ಸಹ ಆ ಟ್ಯಾಕ್ಸ್ ರೂಪದಲ್ಲಿ ಎಲ್ಲ ಅವ್ರನ್ನ ಅವ್ರನ್ನ ದಿಕ್ಕಾಪಾಲ್ ಮಾಡ್ತಾ ಇದ್ದಾರೆ ಯಾರನ್ನ ಅಫಿಷಿಯಲ್ಗಳನ್ನ. ಅದನ್ನು ನೋಡಿದ್ರೆ, ಅದನ್ನು ನಿಜವಾಗ ನೋಡೋದಾದ್ರೆ ಈ ರಾಜ್ಯ ಒಂದಲ್ಲ ಒಂದಿನ ಕಾಂಗ್ರೆಸ್ನವ್ರ ಕೈನಿಂದ ಬಿಡಿಸ್ಕೊಳ್ಳಿಲ್ಲ ಅಂತಂತಂದ್ರೆ ಈ ರಾಜ್ಯನ ಖಂಡಿತವಾಗಿ ಬೇ ಬೇರೆ ರಾಜ್ಯಕ್ಕೆಲ್ಲ ಯಾರಿಗೆ ಮಾರ್ತಾರೆ ಗೊತ್ತಿಲ್ಲ, ಯಾರು ತಗೋತಾರೆ, ಪಕ್ಕದಲ್ಲಿ ಬೇರೆ ರಾಜ್ಯದವ್ರು ತಗೊಳಕ್ ಸ್ಥಿತಿ ಸ್ಥಿತಿ ಇಲ್ಲ. ಬಟ್ ರಾಜ್ಯನ ಮಾರಾಟ ಮಾಡೋ ಅಂತ ಸ್ಥಿತಿಗಿದ್ದಾರೆ ಇವರು ಕಾಂಗ್ರೆಸ್ನವರು ಅಂತೇಳಿ ನಾನು ಬಯಸಿದ್ದೇನೆ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ.